ಶ್ರಾವಣ ಮಾಸದ ಕೊನೆ ಶನಿವಾರದ ಶುಭಾಶಯಗಳು ಹೇಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಮಾಲೂರು ಜನತೆಗೆ ವಿಶೇಷವಾಗಿ ಚಿಕ್ಕ ತಿರುಪತಿಗೆ ಶ್ರದ್ಧೆಯಿಂದ 4 ವಾರಗಳು ಪೂಜೆ ಸಲ್ಲಿಸಿರ್ತಾರೆ. ನಾನ್ ವೆಜ್ ಗಿನ್ ವೆಜ್ ಏನು ತಿಂದೆ ಎಲ್ಲ ಪ್ರತಿ ಶನಿವಾರ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋದು ಒಂದು ಪ್ರತೀತಿಯಾಗಿದೆ. ಸಮಸ್ತ ಜನಕ್ಕೆ ಭಗವಂತ ಒಳ್ಳೇದು ಮಾಡಲಿ ಅಂತ ನಿಮ್ಮ ಮುಖಾಂತರ ಹೇಳೋದು. ಎಲ್ಲ ಪ್ರಸಾದ ಕೊಡಕ್ಕೆ ನಾನು ತಿನ್ನಕ್ಕೆ ಬಂದಿದ್ದೀನಿ, ಅದನ್ನೆಲ್ಲ ಹೇಳಬಾರ್ದು. ಆಗುತ್ತೆ ಅಂತ ಆಶಾವಾದಿಯಾಗಿದ್ದೀನಿ. ನ್ಯಾಯಾಲಯ ಗಮನಕ್ಕೆ ಬಂದಿದೆ ಇಲ್ಲಿ ಏನೇನು ತಪ್ಪುಗಳಾಗಿದೆ ಅನ್ನೋದು ನೀವುಗಳು ಕೂಡ ಗಮನಿಸ್ತಾ ಇದ್ದೀರಿ. ಇರೋ CD ಕೂಡ ಕಳೆದೋಗಿದೆ ಅಂತ ಹೇಳೋದು, ನೆಕ್ಸ್ಟ್ ಇನ್ನೊಬ್ಬರು ಬಂದು ಅದನ್ನು ತನಿಖೆ ಮಾಡಿಸ್ತೀನಿ, ಟೈಮನ್ನ ಎಳೆಯೋದು. ನಾನು ಹೇಳೋದು ಯಾರೋ ತಪ್ಪು ಮಾಡಿರೋದಕ್ಕೆ ಅಧಿಕಾರಿಗಳು ಯಾಕೆ ಹಿಂಗೆ ಡಿಲೇ ಮಾಡ್ತಾ ಇದ್ದಾರೆ? ಹಾಂ, ಇದನ್ನೆಲ್ಲ ನಂಗೆ ಕೊಟ್ಟಲ್ಲ. ನಾನು MLA ಆಗೋದು ಬಿಡೋದು ಸೆಕೆಂಡ್ರಿ. ಈ ಸಿಸ್ಟಮ್ನ ಕೊಲಾಪ್ಸ್ ಮಾಡ್ತಾ ಇದ್ರಲ್ಲ ಸೇರ್ಕೊಂಡು ಸಣ್ಣ ಸಣ್ಣದಕ್ಕೆ ಒಂದು ಎಲೆಕ್ಷನ್ನ ತಿದ್ದಕ್ಕೆ ಹೋಗೋದು, ಆಗಿರೋದನ್ನ ಉಲ್ಟಾ ಮಾಡೋಕ್ಕೆ ಹೋಗೋದು. ಒಂದು ವರ್ಷದಿಂದ 1.5 ವರ್ಷದಿಂದ ನ್ಯಾಯಾಲಯ ಗಮನಕ್ಕೆ ತಂದಿರೋದು ನಾವು. ಎಲ್ಲ ಅಧಿಕಾರಿಗಳಿಗೆ ಗೊತ್ತಿದೆ ಯಾವ್ಯಾವ ದಾಖಲೆ ಕೊಡಬೇಕು ಅಂತ. ಇರೋ ದಾಖಲೆಯನ್ನು ಕೊಡಕ್ಕೆ ಒಂದು ವರ್ಷ ತಗೊಂಡು ಇದರ ಅರ್ಥ ನೀವೇ ಗ್ರಹಿಸ್ಬೇಕು. ಏನಾದ್ರು ತಪ್ಪಾಗಿದ್ರೆ ತಾನೆ. ಹಾಂ, ನಿಮ್ಗಳ ಮುಂದೆ ಬಂದು ಏನಿಲ್ಲ ಹಾಗೆ ಹೀಗೆ ಅನ್ನೋದು. ಹಾಂ, ರೀಕೌಂಟಿಂಗಿಗೆ ಅಫಿಡವಿಟ್ ಹಾಕ್ಬಿಟ್ರೆ ಮುಗ್ದೇ ಹೋಯ್ತು ಅಲ್ವಾ? ಇದೆಲ್ಲ ತಲೆನೋವು ಇರಲ್ಲ. ಹಾಗಾಗಿ
ಬೇಗನೆ ಮುಗಿದೋಗುತ್ತೆ ಸರ್.
ಅದು ನಾವು ಹೇಳಕ್ಕಾಗಲ್ಲ. ಕೋರ್ಟಲ್ಲಿ ಇದ್ದಾಗ, ನ್ಯಾಯಾಲಯದ ಮುಂದೆ ಇದ್ದಾಗ ಬೇಗ ಆಗುತ್ತೆ, ನಾಳೆ ಆಗುತ್ತೆ, ರೀಕೌಂಟಿಂಗ್ ಆಗುತ್ತೆ ಅಂತೆಲ್ಲ ಹೇಳ್ಬಾರ್ದು. ನ್ಯಾಯಾಲಯಕ್ಕೆ ನಾವೆಲ್ಲ ತಲುಪಿಸಿದ್ದೀವಿ, ಏನೇನು ತಲುಪಿಸ್ಬೇಕೋ, ನಮ್ಮ ಹವಾಲೇನು, ನಮ್ಮ ಪಿಟಿಷನ್ ಏನು ಕೊಟ್ಟಿದ್ದೀವಿ. ಮುಂದೆ ಅವರು ಸೂಕ್ತವಾದ ನಿರ್ಧಾರ ತಗೋಬೇಕು. ನಾನು ಪಿಟಿಷನರು ಅಲ್ಲೇ ಇರಬೇಕು. ಕೆಲವರಿಗೆಲ್ಲ ಇದು ಕೊರತೆ ಇರ್ತದೆ, ಇನ್ಫಾರ್ಮೇಶನ್ ಕೊರತೆ ಇರ್ತದೆ. ಪಿಟಿಷನರು ಯಾವಾಗ ಬೇಕೋ ಕರೀತಾರೆ, ಅದಕ್ಕೆ ಹೋಗ್ಬೇಕು.
ಶಾಸಕರು ಇನ್ನೂ ಒಂದು ಸಾರಿನೂ ಕೋರ್ಟ್ಗೆ ಹಾಜರಾಗಿಲ್ಲ.
ಬರ್ತಾರೆ, ಕೆಳಗಡೆ ಬಚ್ಚಿಟ್ಕೊಂಡಿರ್ತಾರೆ ಕೆಲವರು. ಕೋರ್ಟ್ಗೆ ರೆಸ್ಪಾಂಡೆಂಟ್ನ ಅಂತಾರೆ, ಅವ್ರಿಗೆಲ್ಲ ತಿಳಿಸ್ಬೇಕು ನೀವು. ರೆಸ್ಪಾಂಡೆಂಟ್ಗೆ ಯಾವಾಗ ಕೋರ್ಟ್ ಹೇಳ್ತದೋ ಅವತ್ತು ಬರ್ಬೇಕಷ್ಟೆ.
ಆಮೇಲೆ 600ಕ್ಕೂ ಹೆಚ್ಚು ಮತಗಳಿಂದ ನಾನೇ ಜಾಸ್ತಿ ಗೆದ್ದಿದ್ದೀನಿ ಅಂತ ಹೇಳ್ತಾರೆ.
ನೋಡಿ, ಅಲ್ಲೇ ನಾನು ಹೇಳ್ತಾ ಇರೋದು, ಅವರು 600ರಲ್ಲಿ ಗೆದ್ದವ್ರೆ ಅಂತ ನಾವೆಲ್ಲ ಹೇಳ್ತಾ ಇದ್ದೀರಿ. ಬರೀ 200 ಕೊಟ್ಟವ್ರು, ಇವ್ರದ್ದೆಲ್ಲ ತಪ್ಪಲ್ವಾ? ನಾನು ಹೇಳ್ತಾ ಇರೋದು ನಾಳೆನೇ ಕೌಂಟಿಂಗ್ ಮಾಡ್ಬಿಡೋಣ, ಅವ್ರು 600ರಲ್ಲಿ ಗೆಲ್ತಾರೆ, ಅದನ್ನ ನಾನು ಹೇಳ್ತಾ ಇರೋದು. ಶಾಸಕರು ಹೇಳಿದ್ದಾರೆ 600ರಲ್ಲಿ ಗೆದ್ದಿದ್ದೀನಿ ನಾನು ಅಂತ. ನೋಡಿ, ಅಲ್ಲಿ ತಪ್ಪಾಗಿದೆ ಅಂತ ನಾವು ಹೇಳ್ತಾ ಇರೋದು. ಬರೀ 200 ಕೊಟ್ಟವ್ರು ಅವ್ರಿಗೆ ಪಾಪ. ನಾವು 600 ಬರಲಿ ಅಂತ ಇಷ್ಟು ಪ್ರಯತ್ನ ಮಾಡ್ತಾ ಇರೋದು.
ಅವ್ರನ್ನ
ಹಾ, ಅವ್ರಿಗೆ
ಮೂರನೇ ಸಾರಿ ಏನೋ ಮತ್ತೆ ನಿಮ್ಮನ್ನು ಸೋಲ್ಸ್ತೀನಿ,
ಅವ್ರಿಗೋಸ್ಕರನೇ 600 ಹೋಟೆಲ್ ಗೆಲ್ಲಿ ಅಂತ ನಾನು ಇಷ್ಟು ತಲೆ ಕೆಡಿಸ್ಕೊಂಡು ಮಾಡ್ತಾ ಇರೋದು.
ಮೂರನೇ ಸಾರಿ ಏನೋ ನಿಮ್ಮನ್ನು ಸೋಲಿಸ್ತೀನಿ ಅಂತೇಳಿ.
5 ಸಲ ಸೋಲ್ಸಿ ಅಲ್ವಾ? ಒಂದ್ಸಲಿ ಆಗಿದೆ, ಎರಡು ಸಲ ಆಗಿದೆ. ಇವರೆಲ್ಲ ಸೋಲ್ಸೋದು ಜನ ಅಲ್ವಾ? ಜನ ವೋಟ್ ಮಾಡ್ಬೇಕು. ಇವ್ರು ನಾನು ಮಾಡಿದೆ, ನೆನ್ ಮಾಡಿದೆ, ನಾನು ನಾನು ಅಂತ ಹೇಳ್ಕೊಳ್ಳೋದು ಇವ್ರು ಅಲ್ವಾ? ಜನರ ಅಭಿಪ್ರಾಯಕ್ಕೆ ನಾವೆಲ್ಲ ತಲೆ ಬಗ್ಗೆ. ಇವ್ರು ಅದನ್ನ ನಾನು ಮಾಡಿದೆ ನಾನು ಮಾಡಿದೆ ಅಂತ ಹೇಳ್ಕೊತಾರೆ. ಅಧಿಕಾರದಾಗ ಏನೇನು ಬೇಕೋ ಮಾತಾಡ್ಬೋದು. ನಾನು ಹೇಳಿದ್ನಲ್ಲ, ನಿನ್ನೆ ಕೂಡ ಹೇಳಿದೆ, ಅಧಿಕಾರದಲ್ಲಿ ಇದ್ದಾಗ ಸುಮ್ಮನೆ ಕೂತಿರೋನ್ನ ಒದ್ಬಿಟ್ಟು ಹೋಗೋಣ ಅನಿಸ್ತದೆ ಮನಸ್ಸು. ಹಂಗೆ ಜೋರು ಜೋರಾಗಿ ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು ಎಲ್ಲ ಕೆಲವರ ಹುಟ್ಟುಗುಣ. ಇದಕ್ಕೆ ಒಳ್ಳೆ ಕಾಲದಲ್ಲಿ, ಕೆಟ್ಟ ಕಾಲದಲ್ಲಿ ಅಪ್ ಆ್ಯಂಡ್ ಡೌನ್ ಅನ್ನೋದು ಜೀವನದ ಒಂದು ಸರ್ಕಲ್. ಅವಾಗಲೂ ಹಿಂಗೆ ಇರ್ಬೇಕಲ್ಲ.
ಇದುವರೆಗೂ ಕೋರ್ಟಲ್ಲಿ ಆಗಿರೋ ಇದರಿಂದ ನಿಮ್ಗೇನಾದ್ರು ಆಶಾಭಾವನೆ ಇದೆಯಾ?
ನಾನು ಹೇಳಿದ್ದೀನಿ, ನ್ಯಾಯಾಲಯದ ಮೇಲೆ ನಾವು ಇನ್ನು ಅದು ಬಿಟ್ಟು ನಮಗೆ ಮುಂದೆ ಇನ್ನೇನು ಇಲ್ಲ. ಇಲ್ಲೆಲ್ಲ ತಪ್ಪು ನಡೆದಿದೆ, ಮೋಸ ಮಾಡಿದೆ, ಎಲ್ಲ ಗೊತ್ತಿದೆ. ಇವರು ಕೂಡ ನಾನು ಅಪ್ಲಿಕೇಶನ್ ಕೊಟ್ಟಿದ್ದೆ, ಮಾಡಲಿಲ್ಲ. ಕೋರ್ಟ್ನೇ ಕೇಳಬೇಕಲ್ಲ. ತಡವಾಯ್ತು, ಅದೊಂದೇ ನಮಗೆ ಬೇಸರ ವರ್ಷ ಆಗೋಯ್ತು. ಬೇಗ ಆಗಲಿ ಅಂತ ನಾನು ಚಿಕ್ಕ ತಿರುಪತಿ ತಿಮ್ಮಪ್ಪನಲ್ಲಿ ಪ್ರಾರ್ಥನೆ ಮಾಡಕ್ಕೆ ಬಂದಿದ್ದೀನಿ. ಅದೇ 600 ಹೋಟೆಲ್ಲಿ ಬರಲಿ ಅಲ್ವಾ?
600 ಚಿಲ್ಲರೆ ಸರ್.
600 ಚಿಲ್ಲರೆ ಹೋಟೆಲ್ ಆಗ್ತದೆ.
ಮರು ಎಣಿಕೆಯಲ್ಲಿ ನಿಮ್ಗೆ ಜಯ ಸಿಗುತ್ತಾ ಸರ್? ಮರು ಎಣಿಕೆಯಲ್ಲಿ ನಿಮ್ಗೆ ಜಯ ಸಿಗುತ್ತಾ?
ಜಯ ಸಿಗುತ್ತೆ ಅಂತಲ್ಲ, ನ್ಯಾಯ ಸಿಗುತ್ತೆ ಅನ್ಕೊಂಡಿದ್ದೀನಿ. ನನ್ನಲ್ಲೇನು ಡೌಟ್ ಇದೆ, ನಾವೇನು ಅನುಮಾನಿಸ್ತಾ ಇದ್ದೀವಿ, ಅದಕ್ಕೆಲ್ಲ ಒಂದು ಪರಿಹಾರ ಆಗುತ್ತೆ.
ಮಾಜಿ ಶಾಸಕರು ಕನಸು ಕಾಣ್ತಾ ಇದ್ದಾರೆ ಶಾಸಕರಾಗೋದಕ್ಕೆ ಅಂತ ಹೇಳ್ತಾರೆ.
ಇವರು ಕೂಡ ಕನ್ಸ್ ಕಂಡ್ಕಂಡೇ ಬರೋದು ಅಲ್ವಾ? ಎಲೆಕ್ಷನ್ ಇಲ್ಲದೆ ಕನ್ಸ್ ಕಂಡ್ರೆ ಕ್ರಾಂತಿ ಮಾಡೋಕ್ಕಾಗೋದು. ಎಲ್ಲ ಕೇಳ್ಬೇಕು ನೀವೆಲ್ಲ. ಕನ್ಸೇ ಬೀಳಿಲ್ಲ ಅಂದ್ರೆ ಕ್ರಾಂತಿ ಮಾಡೋಕ್ಕಾಗುತ್ತಾ? ಕನ್ಸು ಬೀಳ್ಬೇಕು, ಒಳ್ಳೆ ಕನಸು ಬೀಳ್ಬೇಕು. ಕೆಲವು ಸಲ ಬೆಳಗ್ಗೆ ಹೊತ್ತು ಕೆಟ್ಟ ಕನ್ಸು ಬೀಳ್ಬಿಡ್ತದೆ, ಅದೆಲ್ಲ ನಿಜ ಆಗ್ಬಿಡ್ತದೆ ಅಲ್ವಾ? ಅದೆಲ್ಲ ನಾವು ಮಾತಾಡ್ಕೊಳ್ಳೋದು ಮನೆಗಳಲ್ಲಿ. ನಾವು ಒಂದ್ಸಲಿ ನಿಮ್ಮ ಹತ್ರ ಮಾತಾಡೋಗಿ ರೀಕೌಂಟಿಂಗು ಅಂತ ಹೇಳಿದ್ರೆ ಸಾಕು, 2 ದಿನ ನಿದ್ದೆ ಬರೋಲ್ಲ ನಮ್ಗೆ. ನಿಮಗೆ ನಾನು ಬರೋಲ್ಲ, ಪ್ರೆಸ್ ಮುಟ್ನೆ ತೀರಾ ಕಡಿಮೆ. ಬಂದಿಲ್ಲ ಏನಾರ ಬಂದು ರೀಕೌಂಟ್ ಆಗ್ತದೆ ಅಂದ್ರೆ 2 ದಿನ ನಿದ್ದೆ ಬರ್ತದೆ. BP sugar ಎಲ್ಲ ರೈಸ್.
recount ಆದರೆ ಮೂರನೇ ಸತಿ ಸೋಲ್ಸ್ದಂಗೆ ಆಗ್ತದೆ ಅಂತ ಇದ್ದಾರೆ.
ಸೋಲ್ಸ್.
ಹೌದು, ಅವ್ರು ಹೇಳಿದ್ದೆಲ್ಲ ನಿಜ ಅಲ್ವಾ? ಸೋಲು ಗೆಲುವು ಅನ್ನೋದು ಎಲೆಕ್ಷನ್ ಅಲ್ಲಲ್ಲ. ನಾವು ಜೀವನದಲ್ಲಿ ಎಷ್ಟು ಖುಷಿಯಾಗಿ ಬದುಕ್ತೀವಿ ಅದೇ ಗೆಲುವು. ನಾನು ನೋಡಿ ಎಷ್ಟು ನಗ್ನಗ್ತಾ ಇರ್ತೀನಿ. ಜನ ಗಲಾಟೆ ಮಾಡ್ಕೊಂಡು ಬೈಕೊಂಡು ಓಡಾಡೋಕ್ಕಾಗತ್ತಾ ಅಲ್ವಾ? ಗೆದ್ದ ಮೇಲೆ ಶಾಶ್ವತವಾಗಿ ಮಾಲೂರಲ್ಲಿ ಹೆಸರುಳಿ ಅಂತ ಕೆಲಸ ಆಗ್ಬೇಕು. ಅಂಬೇಡ್ಕರ್ ಅವ್ರ ಎಲೆಕ್ಷನಲ್ಲಿ ಗೆದ್ದಿದ್ರಾ?
ಕಾಂಗ್ರೆಸ್ ಅವರು ಸೋಲ್ಸಿದ್ರು,
ಎಲ್ಲಿದೆ ಅವ್ರ ಹೆಸರು?
ಕಾಂಗ್ರೆಸ್ ಅವರೇ ಸೋಲ್ಸಿದ್ರು, ಕಾಂಗ್ರೆಸ್ ಅವರೇ ಸೋಲ್ಸಿದ್ರು.
ಕಲ್ಸಿದ್ರು, ಎಲ್ಲಿದೆ ಅವ್ರ ಹೆಸರು?
ಇವತ್ತು ದೇವಸ್ಥಾನದಲ್ಲಿ ದೇವ್ರನ್ನ ಪೂಜೆ ಮಾಡ್ತಾರೆ, ಎಲ್ಲ ಜನ ಪೂಜೆ ಮಾಡ್ತಾರೆ. ಅದನ್ನ ಗೆಲುವು ಅನ್ನೋದು ಅಲ್ವಾ? ಅಲ್ಲಿಂದ ಇತ್ತು ಇಲ್ಲಿಂದ ಹಾಕಿ ಓಟುಗಳು ಹಾಕಿಸ್ಕೊಂಡು ಗೆದ್ದೆ ಅಂತ ಹೇಳ್ಕೊಳ್ಳೋದಲ್ಲ. ಹಾ, ನಿಮ್ಮ ಅಫಿಡೇವಿಟ್ ಸಲ್ಲಿಸ್ಲಿ, ಕೌಂಟಿಂಗ್ ಮಾಡಿಬಿಡ್ರಿ ಅಂತ ಪೂಜೆ ಹೋಯ್ತು ಅಲ್ವಾ? ಸುಮ್ಮನೆ ಅಫಿಡೇವಿಟ್ ಹಾಕೋದು ಸುಪ್ರೀಂ ಕೋರ್ಟ್ ಹೋಗಿ ಬಂದ್ರೆ ನಾನು ಬಂದಿಲ್ಲ ಅಫಿಡೇವಿಟು.
ನನಗೆ ಸಲ್ಲಿಸೋದಕ್ಕೆ
ನಾನು ಹೇಳೋದು ಸವಾಲ್ ಅನ್ನೋದಲ್ಲ. ಅಕಸ್ಮಾತ್ ಅವರು 600 ಓಟಲ್ಲಿ ಗೆಲ್ತೀನಿ ಅನ್ನೋ ಒಂದು ಅವ್ರಿಗಿದ್ದಿದ್ರೆ ಅವ್ರಿಗೂ ಕೂಡ ನೋಡಿ ಇಲ್ಲಿ ಕೌಂಟಿಂಗಲ್ಲಿ ಮೋಸ ಆಗಿದೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ.
ಕಾನ್ಫಿಡೆನ್ಸ್.
ಅಲ್ಲ, ಅವ್ರು ಹೇಳೋದು
ನಾವಿರೋದು ಇಬ್ಬರೇ, ಪಟಿಷನರ್ 4 ಅಫಿಡೇವಿಟ್ ಹಾಕ್ಬಿಟ್ರೆ ಮುಗ್ದೇ ಹೋಯ್ತು.
ನಮಗೆ 600 ಓಟ್ ಬರಬೇಕಾಗಿತ್ತು, ನಮಗೂ ಅನುಮಾನ ಇದೆ ಅಂತ ಹೇಳ್ತಾರೆ.
ಅದನ್ನೇ ಹೇಳ್ತಾ ಇರೋದು. ಅವ್ರು ಹೇಳೋದೆಲ್ಲ ನಿಜ, ಸನ್ಮಾನ್ಯ ಶಾಸಕರು ಹೇಳೋದೆಲ್ಲ ನಿಜ, ಅವ್ರು ಹೇಳ್ತಾ ಇರೋದೇ ನಿಜ. ರೀಕೌಂಟಿಂಗ್ ಅದಕ್ಕೆ ಹೇಳ್ತಾ ಇರೋದು, ಅವ್ರಿಗೆ ಅನುಕೂಲ ಆಗಲಿ ಅಂತ, ಅವರ ವರ್ಚಸ್ಸು ಇನ್ನ ಮೇಲಕ್ಕೆ ಹೋಗ್ಲಿ ಅಂತ ನಾನು ಹೇಳ್ತಾ ಇರೋದು. ತಪ್ಪಾಗ್ಬಿಟ್ಟಿದೆ, ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಹೋಗಿರೋದು ನಾನು. ಅವ್ರು ಗೆಲ್ತಾರೆ ನಾನು ಗೆಲ್ತಾರೆ ಅಂತಲ್ಲ, ಪಾಪ ಅವ್ರಿಗೆ ಜಾಸ್ತಿ ಬರಂಗಿದ್ರೆ ಖುಷಿ ಅಲ್ವಾ? ನೋಡಿ ತಪ್ಪನ್ನು ಕಂಡಿಡಿದೆ ಅಂತ, ಅಂಥದ್ದು ಆಗ್ಬಾರ್ದು ಅಂತ. ಇವರೊಬ್ಬರೇ ಹಾಗೆ ಇವರೊಬ್ಬರು ಅಫಿಡೇವಿಟ್ ಹಾಕಿದ್ರೆ ಒಳ್ಳೇದು, ಅವ್ರಿಗೂ ಖುಷಿ ಆಗ್ತದೆ, ಬಹುಶಃ ಜಾಸ್ತಿ ಬರ್ಬೋದು. ಅಲ್ಲಿಂದ ಏನೇನು ಮಿಷಿನ್ಗಳೇನಾಗೋ ನೋಡ್ಬೇಕು. ಇವ್ರು ಹೇಳೋದು ನೋಡಿದ್ರೆ ಇದಕ್ಕಿಂತ ಜಾಸ್ತಿ ಬಂದದೆ ಅಂತ ಅವ್ರಂದ್ರೆ ಸಿಡಿ ಬೇರೆ ಕ್ಯಾಮ್ರಾ ಹಿಡ್ದಿರೋದೇ ಇಲ್ಲ, ಪತ್ತೆ ಇಲ್ಲ. ಇನ್ನು ಮಿಷಿನ್ಗಳೇನಾಗವೋ ಆ ಕಾನ್ಫಿಡೆನ್ಸ್ ಅಲ್ಲಿ ಏನಾರು ಹೇಳ್ತಾವ್ರ ಅಂತ ಅಲ್ವಾ? ನಾನು ಬಂದಿರೋದಕ್ಕಿಂತ ಜಾಸ್ತಿ ಇದೆ ಅಂತ ಇನ್ನೇನು ಅದನ್ನೇನಾರು ನಡೆದದ ಅಂತ ನೋಡಿ. ಅದನ್ನು ಕೂಡ ಖುಷಿಯಾಗಿ ಸಂತೋಷವಾಗಿ ಹೇಳ್ತಾ ಇದೀನಿ. ಮಕ ಸಿಂಡ್ರಿಸ್ಕೊಂಡು ಎಕ್ಕರ್ಸ್ಕೊಂಡು ಹೇಳಲ್ಲ ಅಲ್ವಾ? ಹೋಗ ಹೀಗೆ ಮನುಷ್ಯನಿಗೆ ತುಂಬಾ ಜನ ಅಧಿಕಾರಿಗಳು ನೋಡ್ಬಿಟ್ಟಿದ್ದೀನಿ. ಮೊಹಮ್ಮದ್ ಗಡಾಫಿ, ಸದ್ದಾಮ್ ಹುಸೇನ್, ಅದಕ್ಕಿಂತ ಡಿಕ್ಟೇಟರ್ಸ್ ಇದ್ದಾರ. ಇನ್ನ ಒಳ್ಳೇದು ಮಾಡಿದ್ರೆ ಏನು ಒಳ್ಳೇದೇ ಆಗ್ತದೆ. ಬರಾಕ್ ಒಬಾಮ ಅವ್ರು ಹೆಂಗಿದಾರೆ ಈಗ?
ಆರಾಮ.
ಸದ್ದಾಮ್ ಹುಸೇನ್ ಥರ ಆಗಿದೆ ಅವ್ರ ಜೀವನ, ಆಗಿಲ್ಲ. ಇವತ್ತು ಗೌರವ ಇದೆ. ಅಧಿಕಾರ ಇದ್ದಾಗ ದುರಹಂಕಾರ ಬಿದ್ದಿ ಇವೆಲ್ಲ ಮಾಡಿದಾಗ ಕೊನೆ ಅನ್ನೋದು ಅದೇ ಇರ್ತಾ ರೀತಿ ಆಗ್ತದೆ. ಇವೆಲ್ಲ ನಮ್ಮ ಕಣ್ಮುಂದೆ ಇರೋದೇ ಅಲ್ವಾ? ನೋಡಿರೋಕ್ಕಿಂತ ನಮ್ಮಲ್ಲಿ ಬಿ ಫಾರಂ ಕೂಡ ನಿಮಗೆಲ್ಲ ಗೊತ್ತಾಗಿತ್ತು, ಕೆಲವರೆಲ್ಲ ಹಂಚಿಕೆ ಆಗಿತ್ತು. ಹಾಗಾಗಿ ಅವತ್ತೇನು ಉಲ್ಟಾ ಹೊಡೆದಿದ್ದು ಕೇಸುಗಳು, ಅವು ಮತ್ತೆ ಅಲ್ಲೇ ಹೋಗಿ. JDS ಎರಡೂ ನಮಗೆ ವೋಟ್ ಮಾಡಲಿಲ್ಲ.
ನಮ್ಮ ಅಭಿವೃದ್ಧಿ ನೋಡಿ BJP ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸದಸ್ಯರು ಅಂತ.
ಅಭಿವೃದ್ಧಿ ನೋಡೇ ಅಷ್ಟು ಓಟು.
ಆಶಾವಾದಿಯಾಗಿದ್ದೀನಿ, ಆಗಬೇಕು. ಇಲ್ಲಿ ಏನು, ಇಲ್ಲಿ ನೀವು ಹೇಳ್ದಂಗೆ ಕೆಲವು ಡಾಕ್ಯುಮೆಂಟ್ಸ್ ಇಲ್ಲ. CCTV ಕ್ಯಾಮ್ರಾದು ಪ್ರೊಸೀಡಿಂಗ್ ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲ ಕ್ಯಾಮ್ರಾ ವಿಡಿಯೋಗ್ರಫಿ ಆಗಿರುತ್ತೆ, ನೀವು ಎಲ್ಲ ನೋಡಿರ್ತೀರಿ ಕೌಂಟಿಂಗ್ದು ಪ್ರೋಸೆಸ್ಸು. ಅದಾಗಿದ ತಕ್ಷಣ ಕೊಟ್ಟೋಗಿರ್ತಾರೆ, ಅದು ಸ್ಟ್ರಾಂಗ್ ರೂಮಲ್ಲೇ ಇಲ್ಲ. ಏನಕ್ಕೆ ಅದಂದರೆ ಕೆಲವು ಮಿಷಿನ್ಸ್ನ ಕೂಡ ಅವ್ರು ರೆಕಾರ್ಡ್ ಮಾಡಿರ್ತಾರೆ. ಆಮೇಲೆ ನಮ್ಮ ಏಜೆಂಟ್ಸ್ ಸೈನ್ ಮಾಡಿದ್ದಾರೆ ಇಲ್ಲ ಅಂತ ನಾವು ಹೇಳಿದ್ವಿ. ನಮ್ಮ ಏಜೆಂಟ್ಸ್ 120 17C form sign ಇಲ್ಲ. ನಮ್ಮ ಏಜೆಂಟ್ಸ್ ಮಾಡಿದಾರ ಇಲ್ವಾ? ಮಾಡಿದರೆ ಯಾಕೆ ಖಾಲಿ ಇದೆ ಅಲ್ಲಿ? ಮಾಡಿಲ್ಲ ಅಂದರೆ ನಮ್ಮ ಏಜೆಂಟ್ಸ್ ಇದ್ರೆ ಇಲ್ವಾ? ಹೆಂಗೆ ನಡೀತು ಕೌಂಟಿಂಗ್ ಅನ್ನೋದು ಎಲ್ಲ ಅದರಲ್ಲಿ ಇರ್ತಾ ಇತ್ತು. ಅದನ್ನೇ ಗುಳುಂ ಮಾಡಾಕಿದ್ದಾರೆ. ಯಾರ ಹತ್ರ ಹೇಳೋದು ನಾ ಇವೆಲ್ಲ?
ಮೇಲೆ ಅನುಮಾನ.